ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಹಿಂದಿನ ವಿಡಿಯೋಗಳಲ್ಲಿ ರಾಹುಗ್ರಹ ಸಂಚಾರದ ಮುಖಾಂತರ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಪ್ರಭಾವ ಇದೆ ಅನ್ನೋದನ್ನು ತಿಳ್ಕೊಂಡಿದ್ದೇವೆ. ಈ ದಿನ ಇದೇ ವರ್ಷದಲ್ಲಿ ಕೆಲವು ಗ್ರಹಗಳ ತಮ್ಮ ಸಂಚಾರವನ್ನು ಬದಲಾಯಿಸುತ್ತೆ. ನಿಮಗೆ ಗೊತ್ತೇ ಇದೆ, ಮಾರ್ಚ್ 21ರಂದು ಶನಿ ತನ್ನ ಬದಲಾವಣೆಯನ್ನು ಮೀನರಾಶಿಗೆ ಬದಲಾಯಿಸುತ್ತಾ, ಮಾರ್ಚ್ 15ರಂದು ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ, ಮೇ 16ರಂದು ಮುಖ್ಯವಾಗಿ ರಾಹುಗ್ರಹವು ಈ ಕುಂಭರಾಶಿಯಲ್ಲಿ ಬರುತ್ತಾ, ಇನ್ನು ಕೇತುಗ್ರಹವು ಮೇ 18ರಂದು ಸಿಂಹರಾಶಿಗೆ ತನ್ನ ಬದಲಾವಣೆಯನ್ನು ಮಾಡ್ತಾ ಇದೆ. ರಾಹು ಕೇತುಗಳನ್ನು ಛಾಯಾಗ್ರಹಗಳು, ಪಾಪಗ್ರಹಗಳು ಅಂತ ಕರೆಯಲಾಗುತ್ತದೆ. ಈ ಎರಡೂ ಗ್ರಹಗಳ ಪ್ರಭಾವ ದ್ವಾದಶ ರಾಶಿಗಳ ಮೇಲೆ ಸಾಕಷ್ಟು ಪರಿಣಾಮ ಬೀಳುತ್ತೆ. ರಾಹುಗ್ರಹದ ಪರಿಣಾಮಗಳನ್ನು ನಾವು ಹೇಳಿದ್ದೇವೆ, ಹಿಂದಿನ ವಿಡಿಯೋಗಳನ್ನು ನೀವು ನೋಡಿ. ಈಗ ಕೇತುಗ್ರಹ ಬದಲಾವಣೆ ಮೇ 18ರಂದು ಸಿಂಹರಾಶಿಗೆ ಸಂಚಾರ ಮಾಡ್ತಾ ಇರುವಂತಹ ಈ ಕೇತುಗ್ರಹವು ನೀಡ್ತಾ ಇರುವಂತಹ ವಿಷಯಗಳೇನು, ಈ ಪ್ರಭಾವಗಳು ಯಾವ ರೀತಿ ಇರುತ್ತೆ ದ್ವಾದಶ ರಾಶಿಗಳ ಮೇಲೆ ಅನ್ನುವಂತಹ ವಿಷಯಗಳನ್ನು ಸಂಪೂರ್ಣವಾಗಿ ನಾವು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಕೇತುಗ್ರಹವು ಶುಭ ಗ್ರಹಗಳಲ್ಲಿ, ಶುಭ ಸ್ಥಾನಗಳಲ್ಲಿರುವಂತಹ ಸಂದರ್ಭಗಳಲ್ಲಿ ಶುಭ ಫಲಗಳನ್ನು ಕೊಡ್ತಾರೆ. ಅದೇ ಪಾಪಗ್ರಹಗಳ ಜೊತೆಗೆ ಇರುವಂತಹ ಸಂದರ್ಭಗಳಲ್ಲಿ ಪ್ರತಿಕೂಲ ಫಲಗಳನ್ನು ನೀಡ್ತಾ ಇರ್ತಾರೆ. ಕೇತು ಕೆಟ್ಟದ್ದು ಮಾಡ್ತಾರಾ, ರಾಹು ಕೆಟ್ಟದ್ದು ಮಾಡ್ತಾರಾ ಅಂತ ತುಂಬ ಜನರಲ್ಲಿ ಇದನ್ನು ಪಾಪಗ್ರಹಗಳು ಅಂತ. ಆದರೆ ಕೇತು ರಾಹು ಇವರಿಬ್ಬರೂ ಶುಭ ಫಲಗಳಾಗಿ ಶುಭ ವಿಷಯಗಳ ನಡುವಂತಹ ಸಂದರ್ಭಗಳಲ್ಲಿ, ಮುಖ್ಯವಾಗಿ ವಿವಾಹಾದಿ ಶುಭ ಕಾರ್ಯಗಳಿಗೋಸ್ಕರ, ಸಂತಾನ ವಿಷಯಗಳಲ್ಲಿ ಈ ರಾಹು ಕೇತುಗಳ ಈ ಪ್ರಭಾವ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಮುಖ್ಯವಾಗಿ ಈ ಲಗ್ನದಲ್ಲಿ ಕೇತು ಇರುವಂತಹ ಸಂದರ್ಭಗಳಿದು ಏನಾಗುತ್ತೆ ಅಂದರೆ ಮೊದಲನೇ ಪಾದದಲ್ಲಿ ಮೊದಲನೇ ಮನೆಯಲ್ಲಿ ಕೇತು ಇರುವಂತಹ ಸಂದರ್ಭಗಳಲ್ಲಿ ಆಧ್ಯಾತ್ಮಿಕ ವಿಷಯಗಳಲ್ಲಿ, ಧಾರ್ಮಿಕ ದೈವಿಕ ವಿಷಯಗಳಲ್ಲಿ ಆಸಕ್ತಿ ಜಾಸ್ತಿಯಾಗುತ್ತೆ. ಇನ್ನು ಎರಡನೇ ಭಾವದಲ್ಲಿ ಕುಟುಂಬ ಸ್ಥಾನದಲ್ಲಿರುವಂತಹ ಸಂದರ್ಭಗಳಲ್ಲಿ ಕೇತು ಮುಖ್ಯವಾಗಿ ಈ ಹಣಕಾಸಿನ ವ್ಯವಹಾರಗಳಲ್ಲಿ ತುಂಬ ಹುಷಾರಾಗಿರಬೇಕು. ಈ ಸ್ಕ್ಯಾಮ್ಗಳು ಮತ್ತು ಸ್ಕೀಮು ಅಂತ ಹೇಳಿಬಿಟ್ಟು, ಅಥವಾ ಹಣ ಯಾರಿಗಾದರೂ ಕೊಟ್ಟು ಮೋಸ ಹೋಗೋದು, ಅಥವಾ ಹಣ ವಿಷಯಗಳಲ್ಲಿ ಈ ಕಳ್ಳತನ ಆಗೋದು, ಈ ರೀತಿ ವಿಷಯಗಳಲ್ಲಿ ಫಲಗಳು ನೀಡ್ತಾ ಇರ್ತಾರೆ ಕೇತು ಮಹಾಶಯ. ಈ ಕೇತುಕಾರಕತ್ವದಲ್ಲಿ ಮೂರನೇ ಮನೆಯಲ್ಲಿ ಏನಾದರೂ ಕೇತು ಇರುವಂತಹ ಸಂದರ್ಭಗಳಲ್ಲಿ ಈ ಅಗ್ರಿಮೆಂಟ್ ಮಾಡ್ಕೊಳ್ಳುವಂತಹ ವಿಷಯಗಳಲ್ಲಿ, ಕಮ್ಯುನಿಕೇಷನ್ ಮಾಡುವಂತಹ ವಿಷಯಗಳಲ್ಲಿ, ನಾವು ಯಾವುದಾದ್ರೂ ವಿಷಯವನ್ನು ತಲುಪಿಸುವಂತಹ ವಿಷಯಗಳಲ್ಲಿ ನೀವು ಹುಷಾರಾಗಿರಬೇಕಾಗುತ್ತೆ. ಇನ್ನು ಅರ್ಧಾಷ್ಟಮದಲ್ಲಿ ಚತುರ್ಥಾಭಾವದಲ್ಲಿ ಕೇತು ಇರುವಂತಹ ಸಂದರ್ಭಗಳಲ್ಲಿ ಮುಂದೆ ನಡೆಯಿರುವಂತಹ ವಿಷಯಗಳು ಕೆಲವೊಮ್ಮೆ ಮನಸ್ಸಿಗೆ ತಲುಪುತ್ತೆ, ಮುಂದೆ ಗೊತ್ತಾಗ್ತಾ ಇರುತ್ತೆ.
ಇದೇ ರೀತಿ ಆಗುತ್ತೆ, ಇದೇ ರೀತಿ ಆಗ್ಬಹುದೇನೋ ಅನ್ನುವಂತಹ ಕೆಲವು ಸೂಚನೆಗಳ ಮುಖಾಂತರ ನಮಗೆ ಅವು ಅರ್ಥವಾಗ್ತಾ ಇರುತ್ತೆ. ಇನ್ನು ಐದನೇ ಮನೆ ಮಕ್ಕಳ ಮನೆ ಅಂತ, ಸಂತಾನದ ಮನೆ ಅಂತ ಹೇಳ್ತಾರಲ್ವ. ಪಂಚಮದಲ್ಲಿ ಕೇತು ಇರುವಂತಹ ಸಂದರ್ಭಗಳಲ್ಲಿ ಈ ಸಂತಾನದ ವಿಷಯಗಳಲ್ಲಿ ವಿಳಂಬ ಆಗುವುದು ಮತ್ತು ಸಂತಾನಕ್ಕೆ ದೂರವಾಗಿ ವಾಸಿಸುವುದು, ಅಂದರೆ ಸಂತಾನ ಏನಾದರೂ ಹಾಸ್ಟೆಲಲ್ಲಿ, ರೆಸಿಡೆನ್ಷಿಯಲಲ್ಲಿ ಈ ರೀತಿ ಸಂದರ್ಭಗಳನ್ನು ಕೇತು ಪಂಚಮದಲ್ಲಿರುವಂತಹ ಕಾರಣದಿಂದ ಆಗುತ್ತೆ. ಇನ್ನು ಆರನೇ ಮನೆ ಇದು ಪೂರ್ವಕರ್ಮ, ಈ ಪೂರ್ವ ಕರ್ಮಗಳ ಮೇಲೆ, ಅಂದರೆ ಪೂರ್ವ ಜನ್ಮದಲ್ಲಿ ಮಾಡಿರುವಂತಹ ಕರ್ಮಗಳ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಮುಖ್ಯವಾಗಿ ಯಾರಿಗಾದರೂ ಹಣಕಾಸು ಕೊಡೋದಾಗಲಿ ತಗೊಳ್ಳೋದಾಗಿರಲಿ ಈ ವಿಷಯಗಳಲ್ಲಿ ಜಾಸ್ತಿ ಆರನೇ ಮನೆಯಲ್ಲಿರುವಂತಹ ಕೇತು ಸಂಚಾರವು ತನ್ನ ಪ್ರಭಾವವನ್ನು ತೋರಿಸ್ತಾ ಇರುತ್ತೆ. ಇನ್ನು ಸಪ್ತಮದಲ್ಲಿ ಈ ಮುಖ್ಯವಾಗಿ ಈ ಲಗ್ನದಿಂದ ಈ ಶುಭಕಾರಕನಾಗಿದ್ದರೂ ಇವರಿಗೆ ಈ ವಿವಾಹ ಸಂಬಂಧಗಳು ಅಂದರೆ ಫಿಕ್ಸ್ ಆಗುವಂತಹ ಸಂದರ್ಭಗಳಲ್ಲಿ ಹುಷಾರಾಗಿರಬೇಕಾಗಿರುತ್ತೆ. ಈ ವಿವಾಹ ಹೊಂದಾಣಿಕೆ ನೋಡುವಂತಹ ವಿಷಯಗಳಲ್ಲಿ, ಜಾತಕನ ಹೊಂದಾಣಿಕೆ ನೋಡುವಂತಹ ವಿಷಯಗಳಲ್ಲಿ, ವಿವಾಹ ನಿಶ್ಚಿತಾರ್ಥವಾಗಿ ವಿವಾಹ ಮುಹೂರ್ತಕ್ಕೆ ಯಾವುದೋ ಒಂದು ಅವಾಂತರ, ಈ ರೀತಿ ವಿಷಯಗಳಲ್ಲಿ ಹುಷಾರಾಗಿರಬೇಕಾಗತ್ತೆ. ಇನ್ನು ಎಂಟನೇ ಸ್ಥಾನದಲ್ಲಿ ಕೇತು ಇರುವಂತಹ ಸಂದರ್ಭಗಳಲ್ಲಿ ಈ ಜನನಾಂಗಗಳಿಗೆ ಸಂಬಂಧಪಟ್ಟಿರುವಂತಹ ಈ ಆರೋಗ್ಯದ ವಿಷಯದಲ್ಲಿ ಜಾಗೃತಿಯಾಗಿರಬೇಕಾಗಿರುತ್ತೆ. ಇನ್ನು ಒಂಬತ್ತನೇ ಮನೆಯಲ್ಲಿ ನವಮ ಭಾಗ್ಯಸ್ಥಾನದಲ್ಲಿ ಕೇತು ಸಂಚಾರ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಈ ಆಧ್ಯಾತ್ಮಿಕ ವಿದ್ಯೆಗಳು, ವಾಸ್ತುಶಾಸ್ತ್ರ ಆಗಿರ್ಬೋದು, ಜ್ಯೋತಿಷ್ಯ ಶಾಸ್ತ್ರ ಆಗಿರ್ಬೋದು, ಮಂತ್ರತಂತ್ರ ಶಾಸ್ತ್ರಗಳಲ್ಲಿ ನಿಮಗೆ ಆಸಕ್ತಿ ಜಾಸ್ತಿ ಉಂಟು ಮಾಡುತ್ತೆ. ದಶಮಸ್ಥಾನ ಕರ್ಮಸ್ಥಾನದಲ್ಲಿ ಕೇತು ಇರುವಂತಹ ಸಂದರ್ಭಗಳಲ್ಲಿ ಈ ಉದ್ಯೋಗಕ್ಕಿಂತ ವ್ಯಾಪಾರ ಮಾಡಿದರೆ ತುಂಬ ಚೆನ್ನಾಗಿ ಆಗಿಬರುತ್ತೆ, ಈ ವ್ಯಾಪಾರದಲ್ಲಿ ಉತ್ತಮವಾದಂತಹ ಫಲಗಳು ಬರುತ್ತೆ ಅನ್ನುವಂತಹ ಯೋಚನೆಗಳನ್ನು ಕೊಡುತ್ತಾ ಉದ್ಯೋಗಗಳನ್ನು ಬಿಟ್ಟು ವ್ಯಾಪಾರಗಳನ್ನು ಮಾಡುವಂತಹ ಸಂದರ್ಭಗಳು ಅವಕಾಶಗಳನ್ನು ತಂದು ಕೊಡ್ತಾ ಇರುತ್ತೆ ಕೇತುಗ್ರಹವು. ಮತ್ತು 11 ಏಕಾದಶ ಭಾವದಲ್ಲಿ ಈ ವ್ಯಾಪಾರಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ಆಕಸ್ಮಿಕ ಬದಲಾವಣೆಗಳಾಗುವುದಕ್ಕೆ, ವ್ಯಾಪಾರ ವ್ಯವಹಾರಗಳಲ್ಲಿ ಆಕಸ್ಮಿಕವಾಗಿ ಅಭಿವೃದ್ಧಿಯಾಗುವುದು, ಆಕಸ್ಮಿಕವಾಗಿ ವ್ಯಾಪಾರವನ್ನು ಬದಲಾವಣೆ ಮಾಡುವುದು, ಆಕಸ್ಮಿಕವಾಗಿ ಸ್ಪೆಕ್ಯುಲೇಷನ್ ವಿಷಯಗಳಲ್ಲಿ ಬದಲಾವಣೆಯಾಗುವುದು, ಈ ರೀತಿ ವ್ಯವಹಾರಗಳು ನಡೀತಾ ಇರುತ್ತೆ. 12ನೇ ಭಾವ ವ್ಯಯ ಭಾವ, ಇದು ಧಾರ್ಮಿಕ ದೈವಿಕ ಅಂಶಗಳನ್ನು, ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿಸೋದು, ತೀರ್ಥಯಾತ್ರೆಗಳ ದರ್ಶನ ಮಾಡಿಸೋದು, ಮತ್ತು ಮತ್ತೊಂದು ವಿಷಯಗಳಲ್ಲಿ ಈ ಲೈಫ್ ಪಾರ್ಟ್ನರ್ ಜೊತೆಗೆ, ಸಂಗಾತಿಯ ಜೊತೆಗೆ ಕೆಲವೊಂದು ವಿಷಯಗಳಲ್ಲಿ ಮನಸ್ಪರ್ಧೆಗಳು, ವಾದ ವಿವಾದಗಳು ನಡೆಯೋದಕ್ಕೆ ಈ ವ್ಯಯಭಾವವು ಕಾರಣ ಆಗ್ತಾ ಇರುತ್ತೆ. ಈ ಕೇತುಗ್ರಹನ ಮತ್ತು ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅನ್ನುವಂತಹ ವಿಷಯಗಳಲ್ಲಿ ಮಹಾಗಣಪತಿ ಆರಾಧನೆ ಮಾಡುವುದರಿಂದ, ಮಹಾಗಣಪತಿನ ಎಷ್ಟು ನೀವು ಆರಾಧಿಸ್ತೀರೋ, ಸಂಕಷ್ಟಹರ ಚತುರ್ಥಿಯಂದು ನೀವು ಮಹಾಗಣಪತಿನ ಆರಾಧನೆ ಮಾಡೋದು, ಪ್ರತಿನಿತ್ಯ ಗಣಪತಿ ಆರಾಧನೆ, ಗಣಪತಿಗೆ ಸಂಬಂಧಪಟ್ಟಿರುವಂತಹ ಸ್ತೋತ್ರ ಶ್ಲೋಕಗಳನ್ನು ಪಠಿಸುವುದರಿಂದ ಕೇತು ಕೊಡುವಂತಹ ಪ್ರತಿಕೂಲ ಫಲಗಳನ್ನು ನೀವು ಎದುರಿಸಬಹುದು.
ಆದರೆ ನಮ್ಮ ಹಿಂದಿನ ಜನ್ಮ, ಪೂರ್ವಜನ್ಮದಲ್ಲಿ ಮಾಡಿರುವಂತಹ ವಿಷಯಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಕೇತು ತನ್ನ ಪ್ರಭಾವವನ್ನು ನೀಡ್ತಾ ಇರ್ತಾರೆ. ಆತಂಕಗಳನ್ನು ಸೃಷ್ಟಿಸಬೇಕು ಅಂತ ನೋಡ್ತಾ ಇರ್ತಾರೆ. ಈ ಶನಿ ಪ್ರಭಾವದಿಂದ ಏನಾಗುತ್ತೆ, ನಡಿಬೇಕಾಗಿರುವಂತಹ ಕೆಲಸಗಳಲ್ಲಿ ಲೇಟ್ ಆಗುತ್ತೆ, ವಿಳಂಬವಾಗುತ್ತೆ, ಆಗುತ್ತೆ, ಆದರೆ ಸ್ವಲ್ಪ ತಡವಾಗಿ ಬರುತ್ತೆ. ಆದರೆ ಕೇತು ಈ ವಿಷಯಗಳನ್ನು ಕಂಪ್ಲೀಟಾಗಿ ನಿಲ್ಲಿಸುತ್ತಾರೆ. ಈ ಕಂಪ್ಲೀಟಾಗಿ ಈ ಏನು ಮಾಡ್ತಾರೆ, ಹೋಲ್ಡ್ ಮಾಡಿಬಿಡ್ತಾರೆ, ಹಿಂದಕ್ಕೆ ಹೋಗಲ್ಲ ಮುಂದಕ್ಕೆ ಹೋಗಲ್ಲ ಅನ್ನೋ ರೀತಿಯಲ್ಲಿ ಸ್ಟಾಪ್ ಮಾಡಿಬಿಡ್ತಾರೆ. ಆದ್ದರಿಂದ ಈ ಯಾವುದಾದ್ರೂ ಮುಖ್ಯವಾದ ವ್ಯವಹಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ ಈ ಕೇತು ಗ್ರಹ ಏನಾದರೂ ನಿಮಗೆ ಪಾಪಸ್ಥಾನದಲ್ಲಿರುವಂತಹ ಸಂದರ್ಭಗಳಲ್ಲಿ ನೀವು ಮಹಾಗಣಪತಿಯನ್ನು ಆರಾಧನೆ ಮಾಡಿಕೊಂಡು ಆರಂಭ ಮಾಡೋದು ಅತ್ಯುತ್ತಮವಾಗಿರುತ್ತೆ. ಇನ್ನು ಮೇಷರಾಶಿಯವರಿಗೆ ಕೇತುಗ್ರಹದ ಸಂಚಾರವು ಈ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರೀತಿ ಇದೆ ಅಂತ ನೋಡುವುದಾದರೆ, ಮುಖ್ಯವಾಗಿ ಈ 2025 ವಿಶ್ವಾವಸುನಾಮ ವರ್ಷ ಬಂದಿದೆ. ಮೇ 18ರಂದು ಕೇತುಗ್ರಹವು ಸಿಂಹರಾಶಿಗೆ ಬದಲಾವಣೆಯಾಗ್ತಾ ಇದೆ. ಈ ವಿಷಯ ಈ ಮೇಷರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿ ಕೇತುಗ್ರಹ ಸಂಚಾರ ಅನ್ನುವುದು ನಾವು ನೋಡ್ಬೋದು. ಈಗ ಪಂಚಮ ಶನಿ ನೋಡಿದ್ವಿ, ಪಂಚಮ ರಾಹು ನೋಡಿದ್ವಿ. ಈಗ ಪಂಚಮ ಕೇತು ಯಾವ ರೀತಿ ಫಲಗಳನ್ನು ಕೊಡ್ತಾ ಇದೆ, ಅನುಕೂಲ ಫಲಗಳನ್ನು ಕೊಡ್ತಾ ಇದೆಯಾ, ಪ್ರತಿಕೂಲ ಫಲಗಳನ್ನು ಕೊಡ್ತಾ ಇದೆಯಾ ಅನ್ನುವಂತಹ ಸಂದರ್ಭ ಬಂದಾಗ, ಅಂತಹ ವಿಷಯಗಳು ಬಂದಾಗ, ಮುಖ್ಯವಾಗಿ ಈ ವರ್ಷ ಮೇಷರಾಶಿಯವರಿಗೆ ಪಂಚಮ ಕೇತು ನಡೀತಾ ಇರುವಂತಹ ಸಂದರ್ಭಗಳಲ್ಲಿ ಒಂದು ವರ್ಷದ ಕಾಲ ಇವರು ಅವರ ಮಕ್ಕಳ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಮತ್ತು ಈ ಮಕ್ಕಳ ವಿಷಯದಲ್ಲಿ ಅವರ ವಿದ್ಯಾಭ್ಯಾಸ ವಿಷಯದಲ್ಲಾಗಿರಲಿ, ಬೆಳವಣಿಗೆ ವಿಷಯದಲ್ಲಾಗಿರಲಿ, ಅಥವಾ ಅವರ ವಿವಾಹಾದಿ ಉದ್ಯೋಗಾದಿ ವಿಷಯದಲ್ಲಾಗಿರಲಿ ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಈ ಪಂಚಮ ಸ್ಥಾನ ಅನ್ನುವುದು ಈ ಎಜುಕೇಷನ್ಗೆ ಸಂಬಂಧಪಟ್ಟಿರುವಂತಹ ವಿಷಯಗಳು, ಉನ್ನತ ವಿದ್ಯೆಗೆ ಸಂಬಂಧಪಟ್ಟಿರುವಂತಹ ವಿಷಯಗಳನ್ನು ಕೇತು ಮೇಷರಾಶಿಯವರಿಗೆ ಪ್ರಭಾವಿತ ಮಾಡಿ ಕೊಡ್ತಾ ಇರ್ತಾರೆ. ಇನ್ನು ಕೇತುಗ್ರಹನ ಅರ್ಥ ಮಾಡ್ಕೋಬೇಕು ಅಂದರೆ ಜಾತಕ ಚಕ್ರದಲ್ಲಿ 3, 6, 11 ಈ ಸ್ಥಾನಗಳಲ್ಲಿ ಕೇತು ಬಂದರೆ ಅದ್ಭುತವಾಗಿ ಯೋಗಕಾರಕರಾಗಿರ್ತಾರೆ. ಯಾವ ರಾಶಿಯಲ್ಲಿ ಗೋಚಾರ ರೀತಿಯ ಅಥವಾ ಜಾತಕದಲ್ಲಿ ಜಾತಕ ಚಕ್ರದಲ್ಲಿ 3, 6, 11ನೇ ಸ್ಥಾನದಲ್ಲಿ ಕೇತು ಸಂಚಾರ ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ಅದ್ಭುತವಾದ ಶುಭ ಫಲಗಳು ನೀಡ್ತಾರೆ ಅಂತ ಅರ್ಥ ಮಾಡ್ಕೋಬೇಕು. ಮುಖ್ಯವಾಗಿ ಮೇಷರಾಶಿಯವರಿಗೆ ಪಂಚಮದಲ್ಲಿ ಕೇತು ಸಂಚಾರ ಮಾಡ್ತಾ ಇರೋ ಕಾರಣದಿಂದ ವಿದ್ಯಾರ್ಥಿಗಳಿಗೆ, ಮೇಷರಾಶಿ ವಿದ್ಯಾರ್ಥಿಗಳೇ ಅತ್ಯದ್ಭುತವಾದಂತಹ ಪ್ರಯೋಜನಗಳು ಸಿಗಬಹುದು. ಇವರಿಗೆ ಈ ಬರೆಯುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಾಗಿರಲಿ ಅಥವಾ ಉತ್ತಮ ವಿದ್ಯಾಸಂಸ್ಥೆಗಳಲ್ಲಿ ಸೀಟು ಪಡೆಯಲು ಬರೆಯುವಂತಹ ಪ್ರವೇಶಾತ್ಮಕ ಎಂಟ್ರೆನ್ಸ್ ಎಕ್ಸಾಮ್ಸಲ್ಲಾಗಿರಲಿ ಉತ್ತಮ ಶುಭ ಫಲಗಳನ್ನು ನಿಮಗೆ ನೀಡ್ತಾರೆ.
ಈ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅನ್ನುವಂತಹ ವಿಷಯಗಳಲ್ಲಿ ಈ ಮುಖ್ಯವಾಗಿ ವಿದ್ಯೆಗೆ ಬೇಕಾಗಿರುವಂತಹ ಈ ಎಜುಕೇಷನ್ ಲೋನ್ಸು ಅಥವಾ ಸ್ಕಾಲರ್ಶಿಪ್ ರೂಪದಲ್ಲಿ ನಿಮಗೆ ಅನುಕೂಲವಾಗಿ ನಿಮಗೆ ಕೇತುಗ್ರಹವು ನಿಮಗೆ ಒಳ್ಳೆಯ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಅದ್ಭುತವಾದಂತಹ ಫಲಗಳನ್ನು ಮೇಷರಾಶಿ ವಿದ್ಯಾರ್ಥಿಗಳಿಗೆ ನೀಡ್ತಾ ಇದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕೆಲವೊಂದು ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಎಲ್ಲರೂ ನಿಷ್ಣಾತರಾಗಿರುತ್ತಾರೆ ಅಂತ ಕೆಲವೊಂದು ಜಾತಕರಿಗೆ, ಕೆಲವೊಂದು ವಿದ್ಯಾರ್ಥಿಗಳಿಗೆ ಕೆಲವೊಂದು ಸಬ್ಜೆಕ್ಟ್ಗಳು ತುಂಬ ಟಫೆಸ್ಟ್ ಇರುತ್ತೆ. ಎಷ್ಟು ಓದ್ರೂ ಎಷ್ಟು ಕಾನ್ಸಂಟ್ರೇಟ್ ಮಾಡಿದ್ರೂ ಅದು ಅರ್ಥ ಆಗೋಲ್ಲ, ಅದು ಎಷ್ಟೇ ಓದ್ರೂ ಜ್ಞಾಪಕದಲ್ಲಿ ಇರೋದಿಲ್ಲ. ಆದರೆ ಕೇತು ಸಂಚಾರ ಮಾಡ್ತಾ ಇರುವಂತಹ ಈ ಒಂದು ವರ್ಷದ ಕಾಲದಲ್ಲಿ ನಿಮಗೆ ವಿದ್ಯಾರ್ಥಿಗಳಿಗೆ ಯಾವುದೇ ಒಂದು ಕಷ್ಟವಾದ ಸಬ್ಜೆಕ್ಟ್ ಇದೆ, ನನಗಿದು ಅರ್ಥ ಆಗ್ತಾ ಇಲ್ಲ, ಏನು ಮಾಡಬೇಕು ಅನ್ನುವಂತಹ ಅದರ ಮೇಲೆ ನೀವೇನಾದರೂ ಫೋಕಸ್ ಮಾಡಿದ್ರೆ ನೀವು ಆ ಪರ್ಟಿಕ್ಯುಲರ್ ಸಬ್ಜೆಕ್ಟಲ್ಲಿ ಎಕ್ಸ್ಪರ್ಟ್ ಆಗುವುದಕ್ಕೆ, ನೀವು ಮತ್ತು ಕೆಲವಷ್ಟು ಜನಕ್ಕೆ ಹೇಳ್ಕೊಡುವಂತಹ ವ್ಯಕ್ತಿ ಆಗುವುದಕ್ಕೆ ಕೇತು ಅನುಕೂಲವಾಗಿ ಮೇಷರಾಶಿಯವರಿಗೆ ಅನುಕೂಲವನ್ನು ನೀಡ್ತಾ ಇರ್ತಾರೆ. ಇನ್ನು ಮುಖ್ಯವಾಗಿ ಹೊಸ ವಿಷಯಗಳನ್ನು ತಿಳ್ಕೋಬೇಕು, ಹೊಸ ನಿಗೂಢವಾದಂತಹ ವಿಷಯಗಳನ್ನು, ಸಬ್ಜೆಕ್ಟ್ಗಳನ್ನು ಕಲಿಯಬೇಕು ಅನ್ನುವಂತಹ ಆಸಕ್ತಿ ನಿಮ್ಮಲ್ಲಿ ಜಾಸ್ತಿಯಾಗಿರುತ್ತೆ. ಅದರಲ್ಲಿ ಮುಖ್ಯವಾಗಿ ವಾಸ್ತುಶಾಸ್ತ್ರ ಆಗಿರ್ಬೋದು, ಜ್ಯೋತಿಷ್ಯ ಆಗಿರ್ಬೋದು, ತಂತ್ರಮಂತ್ರಗಳಾಗಿರ್ಬೋದು, ಈ ವಿದ್ಯೆಗಳು ತಿಳ್ಕೋಬೇಕು ಅಥವಾ ನಿಮ್ಮ ಗ್ರಹಗತಿ ಯಾವ ರೀತಿ ತಿಳ್ಕೋಬೇಕು ಅನ್ನುವಂತಹ ವಿಷಯಗಳ ಮೇಲೆ ಆಸಕ್ತಿ ಜಾಸ್ತಿಯಾಗುತ್ತೆ. ಈ ವಿಷಯಗಳ ಮೇಲೆ ನೀವು ತಿಳ್ಕೋಬೇಕು, ಅದರ ರಹಸ್ಯವನ್ನು ತಿಳ್ಕೋಬೇಕು ಅನ್ನುವಂತಹ ನಿಮ್ಮ ಹಂಬಲ ಆ ಸಬ್ಜೆಕ್ಟ್ಗಳಿಗೆ ಅಥವಾ ಆ ವಿಷಯಗಳ ಬಗ್ಗೆ ಆಸಕ್ತಿಯನ್ನು ತೋರಿಸುವುದಕ್ಕೆ ಕೇತುಗ್ರಹವು ನಿಮಗೆ ಅನುಕೂಲನಾಗ್ತಾ ಇರ್ತಾರೆ. ಈಗ ಮುಖ್ಯವಾಗಿ ಈ ದಾಂಪತ್ಯ ಜೀವನದಲ್ಲಿ ಮುಖ್ಯವಾಗಿ ಈ ಗಂಡ ಹೆಂಡತಿ ಸಂಬಂಧಗಳ ಮಧ್ಯೆ ಕೇತುಗ್ರಹವು ಪಂಚಮದಲ್ಲಿರುವಂತಹ ಕಾರಣದಿಂದ ಕೆಲವೊಂದು ಅನಾವಶ್ಯಕವಾಗಿರುವಂತಹ ವಾದ ವಿವಾದಗಳು, ಮನಸ್ಪರ್ಧೆಗಳು, ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಆಗಿರ್ಬೋದು, ಇಗೋ ಪ್ರಾಬ್ಲಮ್ ಆಗಿರ್ಬೋದು, ಈ ರೀತಿ ಸಮಸ್ಯೆಗಳಿಂದ ಕೆಲವೊಮ್ಮೆ ಮನೆಯಲ್ಲಿ ಒಂದು ಪ್ರಶಾಂತತೆ ಅನ್ನೋದು ಕಮ್ಮಿಯಾಗುತ್ತೆ, ಈ ಡಾಮಿನೇಷನ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಅನ್ನೋದು, ಈ ರೀತಿ ಈ ದಂಪತಿಗಳ ಮಧ್ಯೆ ಅನ್ಯೋನ್ಯ ಜೀವನಕ್ಕೆ ಬೇಕಾಗಿರುವಂತಹ ಒಂದು ವಾತಾವರಣ ಪ್ರತಿಕೂಲವಾಗಿರುತ್ತೆ. ಈ ವಿಷಯಗಳಲ್ಲಿ ಮುಖ್ಯವಾಗಿ ತಾಳ್ಮೆಯಿಂದಿರಬೇಕು. ನಿಮ್ಮ ಸಂಗಾತಿ ಏನು ಹೇಳ್ತಾ ಇದ್ದಾರೋ ಕೇಳಬೇಕಾಗಿರುತ್ತೆ, ಅವರ ಅವಶ್ಯಕತೆಗಳೇನು, ಏನು ಯಾವುದರ ಬಗ್ಗೆ ಹೇಳ್ತಾ ಇದ್ದಾರೆ ಅನ್ನುವಂಥ ಸ್ವಲ್ಪ ತಾಳ್ಮೆಯಿಂದ ನಿಮ್ಮ ಮಾತಿನ ಬಗ್ಗೆ ಗಮನವಿರಲಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಇದೇ ಸಂದರ್ಭದಲ್ಲಿ ಒಬ್ರನ್ನೊಬ್ಬರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದಾಗಿರಲಿ ಅಥವಾ ನಿಮ್ಮ ಸಂಗಾತಿಯ ಬಗ್ಗೆ ಬೇರೆಯವರು ಹೇಳುವಂತಹ ಮಾತುಗಳನ್ನು ನಂಬೋದಾಗಿರಲಿ, ಮತ್ತು ನಿಮ್ಮ ಸಂಗಾತಿಯು ಕೆಲವೊಮ್ಮೆ ಇವರಿಬ್ಬರು ತಮ್ಮ ದಾಂಪತ್ಯ ಜೀವನದಲ್ಲಿ ಭಾವೋದ್ವೇಗಕ್ಕೆ ಒಳಗಾಗುವಂತಹ ಸಂದರ್ಭಗಳು, ಅವಕಾಶಗಳು ಬರುವಂತಹ ಚಾನ್ಸಸ್ ಇದೆ. ಭಾವೋದ್ವೇಗದಿಂದ ಯಾಕೆ ಈ ರೀತಿ ಆಡ್ತಾ ಇದ್ದಾರೆ, ಇಷ್ಟು ದಿನ ತುಂಬ ಚೆನ್ನಾಗಿದ್ರಲ್ಲ, ಯಾಕೆ ಈ ರೀತಿ ಸಂಶಯ, ಯಾಕೆ ಈ ರೀತಿ ಅನಾವಶ್ಯಕವಾಗಿ ನಿಂದೆ ಮಾಡ್ತಾ ಇದ್ದಾರೆ, ನಿಷ್ಠೂರ ಮಾಡ್ತಾ ಇದ್ರು ಅನ್ನೋಂತಹ ಒಂದು ಕೆಲವೊಮ್ಮೆ ಭಾವೋದ್ವೇಗಕ್ಕೆ ಒಳಗಾಗುವಂತಹ ಸಂದರ್ಭಗಳು ಬರಬಹುದು. ಈ ದಾಂಪತ್ಯ ಜೀವನದಲ್ಲಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಪ್ರೀತಿ ಅನುರಾಗದಿಂದ ನಿಮ್ಮ ದಾಂಪತ್ಯದಲ್ಲಿ ಯಾವುದೇ ಬಿರುಕು ಇರದಂತೆ ನೋಡಿಕೊಳ್ಳುವಂತಹ ಜವಾಬ್ದಾರಿ ನಿಮ್ಮ ಮೇಲೆ ಈ ವರ್ಷ ಇರುತ್ತದೆ. ಈ ಕೆಲವೊಂದು ವಿಷಯಗಳಲ್ಲಿ ಮೇಷರಾಶಿಯವರು ಕೇತುಗ್ರಹ ಪಂಚಮದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಮೋಸ ಹೋಗುವಂತಹ ಸಂದರ್ಭ ಆಗಿರ್ಬೋದು. ಅದು ಹಣಕಾಸಿನ ವ್ಯವಹಾರಗಳಲ್ಲಾಗಿರ್ಬೋದು ಅಥವಾ ಆಸ್ತಿಗಳಿಗೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳಲ್ಲಾಗಿರ್ಬೋದು, ಕೌಟುಂಬಿಕ ವಿಷಯಗಳಲ್ಲಾಗಿರ್ಬೋದು, ಯಾವುದೋ ಒಂದು ಈ ವಿಷಯದಲ್ಲಿ ನಂಬಿದವರು ಅಥವಾ ಹೊಸ ಪರಿಚಯಗಳ ಮುಖಾಂತರ ಈಗ ತುಂಬ ನಡೀತಾ ಇದೆ. ಈಗ ಸೈಬರ್ ಕ್ರೈಮ್ ಅಂತ ಹೇಳಿಬಿಟ್ಟು ಅಥವಾ ಈ ನಿಮಗೆ ಒಂದು ಆಕರ್ಷಣೆಗೆ ಒಳಗೊಳಿಸಿ ನಿಮಗೆ ಇಷ್ಟು ದುಡ್ಡು ಕೊಟ್ಟರೆ ನಿಮಗೆ ಇಷ್ಟು ನಿಮಗೆ ರಿಟರ್ನ್ ವಾಪಸ್ ಬರುತ್ತೆ, ಇಷ್ಟು ಅಮೌಂಟ್ ನಿಮಗೆ ದುಪ್ಪಟ್ಟು ಅಮೌಂಟ್ ಬರುತ್ತೆ, ಈ ರೀತಿ ಸ್ಕ್ಯಾಮ್ಗಳಿಗೆ ಸ್ಕೀಮ್ಗಳಿಗೆ ನೀವು ದೂರ ಇರೋದು ಉತ್ತಮ. ಕೆಲವೊಂದು ವಿಷಯಗಳು ನಿಮ್ಮನ್ನು ನಂಬಿಸಿ ಹಣವನ್ನು ಪಡೆದು ಮತ್ತು ಅದನ್ನು ಹಿಂಪಡಿಸಿ ಕೊಡೋದೇ ಮೇಷರಾಶಿಯವರಿಗೆ ಸ್ವಭಾವ ಸಿದ್ಧ. ಈ ಹಣಕಾಸಿನ ವ್ಯವಹಾರಗಳಲ್ಲಿ ಸಾಲವನ್ನು ಕೊಡುವುದು ತಗೊಳ್ಳೋದು ತುಂಬ ಆಗಿ ಬರೋದೇ ಇಲ್ಲ. ಆದ್ದರಿಂದ ಕೇತು ಈ ವಿಷಯಗಳಲ್ಲಿ ಮೋಸ ಹೋಗುವಂತಹ ಸಾಧ್ಯತೆ ಇದೆ. ಇದರ ಬಗ್ಗೆ ನೀವು ಗಮನದಲ್ಲಿಟ್ಕೋಬೇಕಾಗಿರುತ್ತೆ. ಇನ್ನು ಈ ವೃತ್ತಿ ಉದ್ಯೋಗ ವ್ಯವಹಾರಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಪ್ರದೇಶಗಳಲ್ಲಿ ನಿಮ್ಮ ಒತ್ತಡ ಅನ್ನೋದು ಜಾಸ್ತಿ ಇರುತ್ತೆ. ಕೆಲಸದ ಒತ್ತಡ ಆಗಿರ್ಬೋದು ಅಥವಾ ಸಹೋದ್ಯೋಗಿಗಳ ಮುಖಾಂತರ ಕೆಲವೊಮ್ಮೆ ಈ ವಾಗ್ವಿವಾದಗಳು, ಕಮ್ಯುನಿಕೇಷನ್ ಇದಕ್ಕೆ ಸಂಬಂಧಪಟ್ಟಿರುವಂತಹ ಸ್ಥಾನ ಆಗಿರೋದ್ರಿಂದ ಈ ಕಮ್ಯುನಿಕೇಷನ್ ಮಾಡುವಂತಹ ಸಂದರ್ಭಗಳಲ್ಲಿ, ವಿಷಯಗಳನ್ನು ತಿಳಿಸ್ತಾ ಇರುವಂತಹ ಸಂದರ್ಭಗಳಲ್ಲಿ ನೀವು ಜಾಗರೂಕರಾಗಿರಬೇಕಾಗಿರುತ್ತೆ. ಯಾಕಂದರೆ ನೀವು ಏನೋ ಒಂದು ಹೇಳಿರ್ತೀರ, ಆ ವ್ಯಕ್ತಿ ನಿಮ್ಮ ಮೇಲಧಿಕಾರಿಗಳಿಗೆ ಅದಕ್ಕೆ ಸ್ವಲ್ಪ ಸೇರಿಸಿ ಮತ್ತಷ್ಟು ಸೇರಿಸಿ ಹೇಳೋದ್ರಿಂದ ನಿಮ್ಮ ಬೆಳವಣಿಗೆಗೆ, ವೃತ್ತಿಯಲ್ಲಿ ಜೀವನದಲ್ಲಿ ಬೆಳವಣಿಗೆಗೆ ಆತಂಕವನ್ನು ತರಬಹುದು. ಈ ವಿಷಯಗಳಲ್ಲಿ ನೀವು ಈ ಸಮಸ್ಯೆಗಳು ಬರದಂತೆ ನೀವು ಜಾಗರೂಕರಾಗಬೇಕು. ಇನ್ನು ಕೊನೆಯದಾಗಿ ಹೇಳುವುದಾದರೆ ನಿಮ್ಮ ಸಂತಾನದ ಬೆಳವಣಿಗೆ ಬಗ್ಗೆ, ಈ ಅವರ ಆರೋಗ್ಯದ ಬಗ್ಗೆ, ಅವರಿಗೇನಾದರೂ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಕಂಡು ಬಂದದ್ದಲ್ಲಿ ಇಮಿಡಿಯೇಟಾಗಿ ಈ ಬರುವಂತಹ ಜನರಿಕ್ ಮೆಡಿಸನ್ ಅದು ಯೂಸ್ ಮಾಡೋ ಬದಲಾಗಿ ನೀವು ಫಸ್ಟೇ ಆ ಲಕ್ಷಣಗಳಿಗೆ, ಸಿಂಪ್ಟಮ್ಸ್ಗೆ ತಕ್ಕಂತೆ ಡಾಕ್ಟರ್ನ ಕನ್ಸಲ್ಟೇಷನ್ ಮಾಡಿ ಅದಕ್ಕೆ ಪರ್ಟಿಕ್ಯುಲರ್ ಟ್ರೀಟ್ಮೆಂಟ್ ತಗೊಳ್ಳೋದು ಉತ್ತಮವಾಗಿರುತ್ತೆ. ಆದ್ದರಿಂದ ನಿಮ್ಮ ಸಂತಾನದ ಆರೋಗ್ಯ ವಿಷಯದಲ್ಲಿ ಕಾಳಜಿ ವಹಿಸಬೇಕಾಗಿರುತ್ತೆ. ಆದ್ದರಿಂದ ಈ ಕೇತುಗ್ರಹ ಪ್ರಭಾವದಿಂದ ಮೇಷರಾಶಿಯವರಿಗೆ ಒಟ್ಟಾಗಿ ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಾಗಿ, ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಶುಭ ಫಲಿತಗಳು ಕಮ್ಮಿ ಆಗ್ತಾ ಇರುವಂತಹ ಕಾರಣದಿಂದ ನೀವು ಕೇತು ಮಂತ್ರದ ಅಕ್ಷರವನ್ನು ನೀವು ಪ್ರತಿದಿನವೂ ಪಾರಾಯಣ ಮಾಡ್ತಾ ಇರುವಂಥ ಕಾರಣದಿಂದ ಅಥವಾ ಕೇತು ಗಾಯತ್ರಿ ಮಂತ್ರವನ್ನು ಪ್ರತಿದಿನವೂ ಪಾರಾಯಣ ಮಾಡುವುದರಿಂದ ಮತ್ತಷ್ಟು ಸಕಲ ಶುಭ ಫಲಗಳನ್ನು ನಿಮ್ಮ ಜೀವನದಲ್ಲಿ ಪಡೆಯಬಹುದು ಅಂತ ಹೇಳುತ್ತಾ ಮತ್ತೊಂದು ವಿಷಯದ ಜೊತೆಗೆ ಮತ್ತೊಂದು ಆಸಕ್ತಿಕರ ರಾಶಿಯ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.